ಲಾರ್ಡ್. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. Judge others if you are perfect. ಹೌದು, ನೀವು ಪರಿಪಕ್ವತೆ ಉಳ್ಳವರಾಗಿದ್ದರೆ ಅಥವಾ ನೀವು ಉತ್ತಮರಾಗಿದ್ದರೆ ಮಾತ್ರ ಇತರರಿಗೆ ತೀರ್ಪು ಕೊಡಿರಿ. ಹೌದು ಪ್ರಿಯರಾದ ದೇವ ಮಕ್ಕಳೇ, ನಾವು ನಮ್ಮ ಜೀವನದಲ್ಲಿ ನೋಡುವುದಾದರೆ ಅನೇಕ ವ್ಯಕ್ತಿಗಳನ್ನು, ವಿಷಯಗಳನ್ನು ಹಾದು ಬರುತ್ತೇವೆ. ಅನೇಕ ಸಾರಿ ನಾವು ಅನೇಕ ವ್ಯಕ್ತಿಗಳ ಪೂರ್ವಿಕತೆ ಅಥವಾ ಅವರ ಹಿಂದಿನ ವಿಷಯಗಳನ್ನು ಅಥವಾ ಅವರ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆಯೇ ಅನೇಕ ಸಾರಿ ಅವರು ಹೀಗಿರಬಹುದು, ಹಾಗಿರಬಹುದು ಎಂಬುದಾಗಿ ನಾವು ತೀರ್ಮಾನ ಮಾಡಿಬಿಡುತ್ತೇವೆ. ನಾವು ಸತ್ಯವೇದದಲ್ಲಿ ಕೂಡ ನೋಡುವುದಾದರೆ ಅನೇಕ ವ್ಯಕ್ತಿಗಳು ಈ ರೀತಿಯಾಗಿ ಇತರರ ಕುರಿತಾಗಿ ಸರಿಯಾಗಿ ತಿಳುವಳಿಕೆ ಇಲ್ಲದೆ ಅವರು ತೀರ್ಮಾನ ಮಾಡಿರುವುದನ್ನು ನಾವು ನೋಡಬಹುದು. ವಿಶೇಷವಾಗಿ ಸೌಲನು ದಾವೀದನು ಆತನ ಮುಂದೆ ಬಂದಾಗ ಅವನು ಆತನನ್ನು ನೋಡಿರುವಾಗ ಅವನಿಗೆ ಅನಿಸಿರಬಹುದು, ಈತನು ಚಿಕ್ಕ ಹುಡುಗ, ಈತನಿಗೆ ಇನ್ನೂ ಯುದ್ಧ ಅಥವಾ ಶಸ್ತ್ರಗಳ ಅಭ್ಯಾಸ ಇಲ್ಲ, ಅಥವಾ ಈತನು ಯುದ್ಧಕ್ಕೆ ಸಾಮರ್ಥ್ಯನಲ್ಲ ಎಂಬುದಾಗಿ ಆತನು ತನ್ನ ಯುದ್ಧ ವಸ್ತ್ರಗಳನ್ನು ಕೊಡುವುದನ್ನು ಕೂಡ ನಾವು ಕಾಣಬಹುದು. ಆದರೆ ದಾವೀದನು ಭರವಸೆವಿಟ್ಟಿದ್ದ ದೇವರು ನಮ್ಮ ಸರ್ವಶಕ್ತನಾದ ಯೇಸು ಕ್ರಿಸ್ತನಾಗಿದ್ದನು. ಆತನು ತನ್ನ ಶಕ್ತಿಗೆ ಮೀರಿದ ಒಂದು ಮಹಾಕಾರ್ಯವನ್ನು ಮಾಡಿದನು. ಆದರೆ ಹೊರಗಿನ ತೋರಿಕೆಯಲ್ಲಿ ನೋಡುವುದಾದರೆ ದಾವೀದನು ಯಾವ ಸಾಮರ್ಥ್ಯ ಇಲ್ಲದವನು ಎಂಬುದಾಗಿ ಕಾಣಿಸುತ್ತಾನೆ. ಆದರೆ ದೇವರ ಕೃಪೆ ಇರುವುದಾದರೆ ನಾವು ಎಲ್ಲ ಸಾಮರ್ಥ್ಯವನ್ನು ಹೊಂದಿಕೊಳ್ಳಬಹುದು. ಮಾತ್ರವಲ್ಲದೆ ನಾವು ಇತರರನ್ನು ಯಾವ ವಿಷಯದಲ್ಲೂ ತೀರ್ಮಾನ ಮಾಡುವುದಕ್ಕಿಂತ ಮುಂಚೆ ನಾವು ಎಲ್ಲ ವಿಷಯದಲ್ಲಿ ಸರಿಯಾಗಿದ್ದೇವಾ ಎಂಬುದನ್ನು ಯಾವಾಗಲೂ ನಾವು ಪರೀಕ್ಷಿಸಿಕೊಳ್ಳಬೇಕು. ಯೇಸು ಕ್ರಿಸ್ತನು ಕೂಡ ನಮಗೆ ಕಲಿಸುವ ವಿಷಯ ಕೂಡ ಅದೇ. ಮಾತ್ರವಲ್ಲದೆ ವಾಕ್ಯದಲ್ಲಿ ಬರೆಯಲ್ಪಟ್ಟಿದ್ದೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ, ಆದದರಿಂದ ಎಲೈ ಮನುಷ್ಯನೇ, ಮತ್ತೊಬ್ಬರಲ್ಲಿ ದೋಷವೆಣಿಸುವ ನೀನು ಯಾವನಾದರೂ ಸರಿಯೇ, ಉತ್ತರ ಹೇಳುವುದಕ್ಕೆ ನಿನಗೆ ಮಾರ್ಗವಿಲ್ಲ. ಹೇಗೆಂದರೆ ಮತ್ತೊಬ್ಬರಲ್ಲಿ ದೋಷವೆಣಿಸುವುದರಿಂದ ನಿನ್ನನ್ನು ನೀನೇ ದೋಷಿ ಎಂದು ತೀರ್ಪು ಮಾಡಿಕೊಂಡ ಹಾಗಾಯಿತಲ್ಲ. ನಾವು ನೋಡುತ್ತೇವೆ, ಯೇಸು ಕ್ರಿಸ್ತನು ತನ್ನ ಸಾಮ್ಯದಲ್ಲಿ ಒಬ್ಬ ವ್ಯಭಿಚಾರ ಸ್ತ್ರೀಯನ್ನು ಆತನು ನಿಲ್ಲಿಸಿ, ನಿಮ್ಮಲ್ಲಿ ತಪ್ಪು ಮಾಡದವರು ಆಕೆಯ ಮೇಲೆ ಮೊದಲು ಕಲ್ಲೆಸೆಯಿರಿ ಎನ್ನುವಾಗ ಅಲ್ಲಿ ಯಾರು ಕೂಡ ಕಲ್ಲೆಸೆಯುವುದನ್ನು ಕಾಣುವುದಿಲ್ಲ. ಎಲ್ಲರೂ ತಾವು ಪಾಪಿಗಳೆಂಬುದನ್ನು ತಿಳಿದುಕೊಂಡಿರುತ್ತಾರೆ. ನೋಡಿ, ಇದನ್ನು ನಾವು ನಮ್ಮ ಮಾತುಗಳಲ್ಲಿ, ನಮ್ಮ ಕ್ರಿಯೆಗಳಲ್ಲಿ, ಯೋಚನೆಯಲ್ಲಿ ಎಚ್ಚರಿಕೆಯುಳ್ಳವರಾಗಿರೋಣ. ಇತರರನ್ನು ತೀರ್ಪು ಮಾಡುವುದಕ್ಕಿಂತ ಮುಂಚೆ ನಾವು ಆ ವಿಷಯದಲ್ಲಿ ಸರಿಯಾಗಿದ್ದೇವೆ ಎಂಬುದನ್ನು ನೋಡಿ ನಮ್ಮನ್ನು ಸರಿಪಡಿಸಿಕೊಂಡು ದೇವರ ನಾಮವನ್ನು ಮಹಿಮೆಪಡಿಸೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.